ದರ್ಶನ ತೋರಿಸ್ತೀರಿ ಪಾಪ ಅವ ಏನು ಏನನ ಆ ಅವ ಇನ್ನೂ ಹೊಡೆದನೋ ಬಿಟ್ಟನೋ ಏನು ಗೊತ್ತೇ ಇಲ್ಲ ನಿಮ್ಗೆ ಯಾರಿಗೂ.
ಸರ್, ಈಗ ಕಾಂಗ್ರೆಸ್ ಶಾಸಕರು ಬಿಜೆಪಿದವರು
ಇಷ್ಟು ಅವನಿಗೆ ಇದು ಮಾಡ್ಲಕ್ಕತ್ತೀರಿ, ತೋ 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 ಕೇಳಬೇಡ ಅವ ಏನು.
ಸರ್, ಈಗ ಸರ್, ಈಗ ಕಾಂಗ್ರೆಸ್ ಶಾಸಕರಿಗೆ ಸರ್.
ಆ.
ಸರ್, ಬಾಸ್ ಒಬ್ರದೇ ಟಾರ್ಗೆಟ್ ಆದರೆ ಈಗ ಎಷ್ಟೋ ಜನ ಹೆಣ್ಮಕ್ಳದ್ದು ರೇಪ್ ಆಯ್ತಲ್ಲ, ಅವಾಗ ಎಲ್ಲೋಗಿತ್ತು ಮೀಡಿಯಾ? ಬಾಸು ಒಳ್ಳೇದು ಮಾಡಿರೋದನ್ನು ಮಾತ್ರ ಇವ್ರೇನೂ ತೋರಿಸೋದಿಲ್ಲ. ಅವ್ರೇನು ಕೆಟ್ಟದ್ದು ಮಾಡೋರಲ್ಲ ಅದನ್ನು ಮಾತ್ರ ಇವರು ಪಬ್ಲಿಸಿಟಿಯಾಗಿ ಮಾಡ್ಕೊಂಡು ತೋರಿಸ್ತವ್ರೆ. ಅದನ್ನು ಬಿಟ್ಟರೆ ಇನ್ನೇನು ಹೇಳ್ಬೇಕು ಅಂದರೆ ಬರೀ ಬಾಸಿಂದ ಇವ್ರು ಟಿ ಆರ್ ಪಿ ತಿನ್ನೋದೇ ಆಯ್ತು ಅಷ್ಟೇ. ನಾವಿನ್ನೇನು ಹೇಳೋಕ್ಕಾಗೋದಿಲ್ಲ ಸರ್ ಇವ್ರ ಬಗ್ಗೆ. ಅದೇ ನಮ್ಮ ಬಾಸ್ ಯಾವಾಗಲೂ ಮೀಡಿಯಾಗೆ ಬೈತಾರೆ ಅಂದ್ಬಿಟ್ಟು ಇವರು ಅದನ್ನೇ ಮೇ ಅದೇನು ಹೇಳ್ತಾರಲ್ಲ ಹಂಗೆ ಮಾಡ್ಕೊಂಡವ್ರು ಅಷ್ಟೇ ಇವರು. ಅದೇ ಒಂದು ಇವರು ಕೆಟ್ಟದಾಗಿ ಕಾಣಿಸ್ತದೆ ಇವಾಗ. ಸರ್, ಇವ್ರು ಏನೇ ಮಾತಾಡಲಿ, ಇವ್ರು ಇದ್ದೇ ಏನೇ ಮಾಡಲಿ, ಬಾಸ್ ಮೇಲಿರೋ ಅಭಿಮಾನ ಯಾವತ್ತೂ ಕಮ್ಮಿ ಆಗೋದಿಲ್ಲ ಅಂತ ನಾವು ಹೇಳಬಲ್ಲೆ ಅಷ್ಟೇ. ಅದನ್ನು ಬಿಟ್ಟರೆ ಇವ್ರು ಎಷ್ಟು ಬಾಯಿ ಬಾಯಿ ಬಡ್ಕೊಂಡ್ರೂ ಅಷ್ಟೇ, ಅವ್ರ ಮೇಲಿರೋ ಅಭಿಮಾನ ಯಾವುದೇ ಕಾರಣಕ್ಕೂ ಕಮ್ಮಿ ಅಂತೂ ಆಗಲ್ಲ ಅಷ್ಟೇ. ಇದು ಮಾತ್ರ ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮಾತ್ರ ಹೇಳ್ಬೋದು ಅಷ್ಟೇ ನಾವು.